ಬಿಜೆಪಿ ಆಡಳಿತಾವಧಿಯಲ್ಲಿ ಕೊರೋನಾ ನಿಯಂತ್ರಣ ಹೆಸರಿನಲ್ಲಿ ನಲವತ್ತು ಸಾವಿರ ಕೋಟಿ ರು ಬೃಹತ್ ಹಗರಣದ ತನಿಖೆಯನ್ನು ಸಿಬಿಐಗೆ ಒಪ್ಪಿಸುವಂತೆ ರೈತ ಮತ್ತು ಕೂಲಿ ಕಾರ್ಮಿಕರ ಹಿತರಕ್ಷಣಾ ಸಮಿತಿ ಸಂಚಾಲಕ ಮಲ್ಲಿಕಾರ್ಜುನ್ ಹಕ್ರೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಸಾಗರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ಹಾಲಿ ಶಾಸಕ ಬಸನಗೌಡ ಯತ್ನಾಳ್ ಅವರೇ ಸ್ವಪಕ್ಷದ ಆಡಳಿತಾವಧಿಯಲ್ಲಿನ ಕೊರೋನಾ ನಿಯಂತ್ರಣದ ಹೆಸರಿನಲ್ಲಿ ನಡೆದ ಭ್ರಷ್ಟಾಚಾರದ ಕುರಿತು ಹೇಳಿದ್ದಾರೆ. ಶಾಸಕ ಯತ್ನಾಳ್ ಮಾಡಿರುವುದು ಸತ್ಯಕ್ಕೆ ದೂರವಾಗಿದ್ದರೆ ಬಿಜೆಪಿ ಶಾಸಕ ಯತ್ನಾಳರನ್ನು ಪಕ್ಷದಿಂದ ಉಚ್ಚಾಟಿಸಬೇಕಿತ್ತು. ಬದಲಾಗಿ ಮೌನಕ್ಕೆ ಶರಣಾಗಿರುವುದೇ ಹಗರಣಕ್ಕೆ ಸಾಕ್ಷಿಯಾಗಿದೆ ಎಂದರು. ಸರ್ಕಾರ ತಕ್ಷಣ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವ ಮೂಲಕ ತನಿಖೆ ಚುರುಕುಗೊಳಿಸಲು ಅವಕಾಶ ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ಸೇರಿದಂತೆ ಕಾರ್ಯಕರ್ತರನ್ನು ಬಂಧಿಸಿರುವುದು ಸರಿಯಲ್ಲ, ಕನ್ನಡ ವಿರೋಧಿಗಳ ವಿರುದ್ಧ ಹೋರಾಟ ಮಾಡುವುದು ತಪ್ಪೇ ಎಂದು ಪ್ರಶ್ನಿಸಿದರು.
ಲೋಕಸಭಾ ಸದಸ್ಯರ ಮೇಲೆ ಅನುಮಾನ ಮೂಡಿದೆ ಅನುಮಾನ ಮೂಡಿದೆ ಹಂಗಾಗಿ ಈ ಅವಧಿ ಇನ್ನು ಹೆಚ್ಚು ದಿವಸ ಇಲ್ಲ, ಚುನಾವಣೆ ಘೋಷಣೆ ಆಗ್ಬಿಡುತ್ತೆ. ಮಾರ್ಚ್ ತಿಂಗಳಿಗೆ ಬಹುತೇಕ ಚುನಾವಣೆ ಘೋಷಣೆ ಆಗುತ್ತೆ. ತಕ್ಷಣದಲ್ಲಿ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಟವರ್ನ ಹಾಕುವಂತ, ಅಳವಡಿಸುವಂತ ಕೆಲಸ ಕಳೆದ ಒಂದು ವರ್ಷದಿಂದ ಏನು ಹೇಳಿದ್ದಾರೆ ಆ ಕೆಲಸ ಆಗ್ಬೇಕು. ಯಾಕಂದ್ರೆ ನೂರೈವತ್ತಕ್ಕಿಂತ ಹೆಚ್ಚು ಟವರ್ಗಳನ್ನ ಮಂಜೂರಾತಿ ತಗೊಂಡ್ರು ಅಂತ ಹೇಳಿ ನಾವು ಅವರಿಗೆಲ್ಲ ಲೋಕಸಭಾ ಸದಸ್ಯರಿಗೆ ಒಳ್ಳೆ ಕೆಲಸ ಮಾಡಿದ್ರಿ ಅಂತೇಳಿ ಅಭಿನಂದನೆ ಸಲ್ಲಿಸಿದ್ವಿ ನಾವು ಅಭಿನಂದನೆ ಸಲ್ಲಿಸಿದ್ವಿ. ಆದ್ರೆ ಅವರು ಟವರ್ ಅನ್ನು ಇಲ್ಲಿವರೆಗೂ ಒಂದೇ ಒಂದು ಅಳವಡಿಸಲಿಲ್ಲ ಅಂದ್ರೆ ಏನಿವತ್ತು ತಾಳಗುಪ್ಪದಿಂದ ಬ್ರಾಡ್ ಗೇಜನ್ನ ಹೊನ್ನಾವರಕ್ಕೆ ತಲುಪಿಸ್ತೀವಿ ಅಂತೇಳಿ ಕಳೆದ ಇಪ್ಪತ್ತು ವರ್ಷದಿಂದ ಹೇಳ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇದನ್ನೂ ಸುಳ್ಳು ಹೇಳ್ತಿದ್ದಾರೆ ಅನ್ನೋ ಭಾವನೆ ಜನರಲ್ಲಿ ಮೂಡಿದೆ. ಅದನ್ನ ಹೋಗ್ಲಾ.
ಸುದ್ದಿಗೋಷ್ಠಿಯಲ್ಲಿ ಮಜ್ಜಿಗೆರೆ ಆದರ್ಶ್ ಭಟ್, ಗಣಪತಿ ಹೆನ್ಗೇರ್, ನಿರ್ಮಲಾ, ಸ್ವಾಮಿಗೌಡ, ಮೋಹನ್ ಮೊದಲಾದವರು ಉಪಸ್ಥಿತರಿದ್ದರು. Nine live news Sagara.